ನೋಡ್ಲಾ, ನಿನ್ನಿಂದ ಭಾಳ ಉಪಕಾರ ಆಯ್ತು ಕಲ ಸೀದಾ. ಯಾವತ್ತೂ ನಿನ್ನ ಈ ಉಪಕಾರ ಮರೆಕಿಲ್ಲ ನಾನು. ಅಲ್ಲ, ನಾನು ಮದುವೆ ಮಾಡ್ಸಿರೋ ದೊಡ್ಡದಲ್ಲ ಕಣಪ್ಪ, ನೀವಿಬ್ರು ಬಾಟ ಮಾಡಿ ನನ್ನ ಹೆಸರು ಉಳಿಸ್ಬೇಕು. ಇವ್ ಅಕ್ಕ ಮೊದಲೇ ಮದುವೆ ಆಗಿರೋಳು, ಆಮೇಲೆ ತಗ್ಲಾಕಬಿಟ್ಟಿಕಲ್ಲ. ಇಲ್ಲ ಬಿಡ್ಲಾ, ನಾನು ಇಷ್ಟಪಟ್ಟಿದ್ದೆ ಕಲ, ಹೆಂಗ ಮದುವೆ ಆಯ್ತಲ್ಲ, ಇನ್ಯಾರು ಬಂದ ನೋಡ್ತೀನಿ ನಾನುವೇ. ಅಕ್ಕ ಹುಷಾರು ಕನಕ, ಇನ್ಮೇಲಾರೆ ನೀ ಎತ್ತಾಗಿ ಅವ್ರಂಗೆ ಚೆನ್ನಾಗಿರಕ.
ಇದೇನ್ಸಿದ್ದ ಹಿಂಗಂತೀಯೇ? ನೋಡ್ಕೊ ಇನ್ಮೇಲೆ ಹೆಂಗ್ ಬಾಟ ಮಾಡಿ ತೋರಿಸ್ತೀವಿ ಅಂತ.
ಅದೇ ಕನಕ, ನಿನ್ ಗಂಡನ ಕೈ ಕೊಟ್ಟಂಗೆ ಇವ್ನಿಗೂ ಕೊಟ್ಟುಟಿ ಅಂತ. ಎಲ್ಲ ಇದು ಮಾತು ನಿಂದು? ಮದುವೆ ದಿವಸ ಇಂತೆ ಇಂತೆ ಮಾತ್ಕೊಳ್ಳೋದು ಮಾತಾಡಲ್ಲ ನೀನು. ಹಂಗಲ್ಲ ಕಣಪ್ಪ, ಯಾಕೂ ಹುಷಾರಾಗಿರು ಅಂತ ಹೇಳಿದ್ದು. ಏಡೋ ಕುತ್ಕಲ್ಲ ಬಾಯಿ ಮುಚ್ಕೊಂಡು, ನಾವಿಬ್ರು ಚೆನ್ನಾಗಿರ್ತೀವಿ ಕಣ. ಹೆಂಗೋ ಚೆನ್ನಾಗಿರಪ್ಪ. ನಾನು ಹೋಯ್ತೀನಿ ಊರಿಗೆ, ಈಗಲೇ ಬರಕ್ ಹೋಗ್ಬೇಡಿ. ಹೊಸ ದಿವಸ ಕಳ್ಕೊಂಡು ತಡ ಆಡ್ದಿಂದ ಬನ್ನಿ, ಸರಿಯಾ? ಏನಾರು ಬಂದ್ರೆ ಊರೊಳಗೆ ನಿಮ್ ಬಿಟ್ಟಾರಲ್ಲ ಎಲ್ಲ, ಇವ ಅಕ್ಕ ನೀರು ಗಂಡ ನಿನ್ ಬಿಟ್ಟನ? ಅವಕ್ಕೆಲ್ಲ ಎದುರ್ಕೊಳ್ಳೋ ಮಕ್ಳು ನಾವೆಲ್ಲ, ಮಗಾಗ ಗಂಟಿರ್ತೀವಿ, ಮಗಾದ್ಮೇಲೆ ಬರ್ತೀವಿ ಕಣ ಹೋಗು. ಒಳ್ಳೆ ಊರೊಳಗೆ ಏನು ಮಾಹಿತಿ ನಡೆದ್ರು ನಮ್ಗೆ ಬರ್ತಾ ಇರ್ಬೇಕು, ಸರಿಯಾ? ಸರಿ ಸರಿ, ನೀವು ಎಲ್ಲಿ ಬಾಡಿಗೆ ಮನೆ ಮಾಡ್ಕೊಂಡಿರ್ತೀರಿ ಅಂದ್ಬಿಟ್ಟು ನಂಗೆ ಹೇಳ್ಬಿಡಿ. ನಾನು ಒಂದ್ಸತಿ ಮನೆ ನೋಡ್ಕೊತೀನಿ, ಆಮೇಲೆ ಬಂದು ಬಂದು ನಿಮ್ಗೆ ಏನಿದ್ರು ಮಾಹಿತಿ ಹೇಳ್ತೀನಿ, ಸರಿಯಾ? ಸರಿ ಸರಿ ಆಯಿತು. ನಿನ್ನಿಷ್ಟು ಸಹಾಯ ಮಾಡ್ದಲ್ಲ, ಯಾವ ಥರ ನಿನಗೂ ಸಹಾಯ ಮಾಡ್ತೀನಿ ನಾನು. ಓ, ನಿಮ್ಮ ಸಹಾಯದ ಹೆಂಗಾರಲ್ಲಿ ನಾನು ಮಾಡಿರೋ ವಿಷಯ ಯಾರು ಹೇಳ್ಬಿಟ್ಟಿರಿ ಕಣಪ್ಪ, ಸಹಾಯ ಮಾಡೋನೆ ಅಂತ. ಅವ ಯಾಕಡೆ ಈ ಕಡೆ ತಕ ಹೊಡೆದಾರು ನನಗೆ. ಅಯ್ಯೋ ಶಿವನೇ, ನಿನ್ನ ಸಿಕ್ಸಕ್ಕದಲ್ಲ, ನೀನು ಇಷ್ಟು ಸಹಾಯ ಮಾಡಿ ನನ್ನ ಸಿಕ್ಸಿದ್ರೆ ನಮಗೆ ದೇವ್ರು ಒಳ್ಳೇದು ಮಾಡೋದ. ಸರಿ ಸರಿ, ಹೆಂಗೋ ಚೆನ್ನಾಗಿರಿ.
ಅಣ್ಣ ಹೋಗ್ಬಿಟ್ ಬರವ.
ಹೋಗಿ ಬಾರವ್ವ ತಂಗಿ ಗಂಡನ ಮನೆಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ, ಸದಾ ಸುಖವಾಗಿಡಲಿ ಶಿವ ನಿನಗೆ.
ಹುಟ್ಟಿದ ಮನೆ ಎಣ್ಣಿಗೆ ಸ್ಥಿರವಲ್ಲ, ಹುಟ್ಟಿದ ಮನೆಯು ಎಣ್ಣಿಗೆ ಸ್ಥಿರವಲ್ಲ, ಹೋಗಿ ಬರ್ತೀನಿ ಅಣ್ಣ ಗಂಡನ ಮನೆಗೆ, ನನ್ ಗಂಡನ ಮನೆಗೆ.
ಓ ಸುಮ್ಕಿಲ್ಲ ಸೀದಾ, ಯಾಕ್ಲತ್ತಿ ನೀನು? ಸುಮ್ಕಿರ ಅಳ್ಬೇಡ, ಆಯಿತು. ಅಯ್ಯೋ ಪಾಪ, ನೋಡು ನೋಡು ಸುಶೀಲಾ, ಪಾಪ ನೀನು ಮದುವೆ ಆಗ್ಬಿಟ್ಟಲ್ಲ, ನನ್ನ ತಂಗಿ ಮದುವೆ ಮಾಡ್ಕೊಟ್ಬಿಟ್ಟೆ ಅಂತ ಎಷ್ಟು ಆನಂದ ಬಸ್ ಬರೀತಾ ಇರೋದು ನೋಡಿದ್ರೆ ಪಾಪ ಹೊಟ್ಟೆ ಉರಿತದೆ. ನೀನು ತಲೆಗೆಡ್ಸ್ಕೊಬೇಡ ಕಣಪ್ಪ, ಅಣ್ಣನ ಸ್ಥಳ ನಿಂತ್ಕೊಂಡು ನೀನು ಮದುವೆ ಮಾಡ್ಕೊಟ್ಟಿದ್ದಿ, ನಿನ್ನ ತಂಗಿನ ಚೆನ್ನಾಗಿ ನೋಡ್ಕೊತೀನಿ, ಸರಿಲ್ಲ? ಲೋ ಆತ್ ಕಲ ಕಲ, ನಿಮ್ಮ ಮನೆಯವ್ರಿಗೆ ಯಾರ್ಗಾರು ಗೊತ್ತಾರ ನಾನು ಬಿಟ್ಟಾರ ಅಂತ, ಊರಲ್ಲಿ ಗೊತ್ತಾದ್ರೆ ನಾನು ಬಿಟ್ಟಾರ ಅಂತ ಎದುರ್ಗಾಗಳ್ತಿರೋದು. ಯಾರೆಲ್ಲ ಗೊತ್ತಾದ, ಹೆಂಗೆ ಗೊತ್ತಾದ, ನಾವೇನು ಹೇಳಕ್ ಹೋಯ್ತಿಲ್ಲ, ಸುಮ್ಕಿಲ್ಲ ನೀನು. ಸರಿ ಸರಿ ಆಯಿತು, ಚೆನ್ನಾಗಿರಿ ಚೆನ್ನಾಗಿರಿ. ನೀವು ಸಹಾಯ ಮಾಡಿದ್ರೆ ನಾನು ಒಂದು ಹೆಣ್ಣು ನೋಡಿ ಮದುವೆ ಮಾಡ್ತೀನಿ ಅಂದಿದ್ದಿ, ಮರಿಬೇಡಕಲ್ಲ. ಆಯ್ತು ಆಯ್ತು ಕಲ, ತಲೆಗೆಡ್ಸ್ಕೊಬೇಡ, ನಾನು ಇಲ್ವಾ, ನಾನು ನೋಡ್ಕೊತೀನಿ ಬಿಡ್ಲಾ. ನೋಡ್ಲಾ, ಊರಲ್ಲಿ ಏನಾದ್ರು ಮಾಹಿತಿ ನಿಮ್ಗೆ ಸಿಕ್ಕಿದ್ರೆ ಬಂದು ಬಂದು ನನ್ಗೆ ಹೇಳೋದು ಮರಿಬೇಡ, ಆಯ್ತಾ? ಸರಿ ಕಲ, ಆಯಿತು, ಹೇಳ್ತೀನಿ.
ಕಿರಣ ಅಳ್ಬೇಡ ಪಾಪ, ನಮ್ಗೆ ಇಷ್ಟೊಂದು ಸಹಾಯ ಮಾಡ್ಬಿಟ್ಟು ನೀನ್ ಅಳ್ತಾ ಕುಂತಿದ್ಯಲ್ಲ, ನೋಡಿದ್ರೆ ಹೊಟ್ಟೆ ಉರಿತದೆ. ಎಲ್ಲಾರು ಹೆಣ್ಣು ನೋಡ್ಬಿಟ್ಟು ಮದುವೆ ಮಾಡ್ತೀನಿ ಸುಮ್ಕಿರ್ ನಿನ್ಗೆ.
ಸರಿ ಸರಿ ಆಯಿತು, ಚೆನ್ನಾಗಿರಿ. ಅದನ್ನೇ ಹೊಸ ನಗ್ನಗಿತ ಹೇಳ, ಇದಕ್ಕೆ ಗೋಳಾಡಿಯೇ? <laughs> ಚೆನ್ನಾಗಿರಿ. ಸರಿ ಸರಿ, ಇದೇ ಊರಲ್ಲಿ ಎಲ್ಲಾರೇ ಬಾಡಿಗೆ ಸಿಕ್ಕದ ನೋಡಲ್ಲ ನೀನು, ಇವಳು ಕರ್ಕೊಂಡು ಏನು ಸುತ್ತದು. ಆಮೇಲೆ ಬರ್ತೀನಿ ನಾನು ಇವಳು ಕರ್ಕೊಂಡು. ಸರಿ, ನೀವೆಲ್ಲೂ ಹೋಗ್ಬೇಡಿ, ಎಲ್ಲರೂ ಬಾಡಿಗೆ ಮನೆ ಇದ್ದದಂತ ಪತ್ತೆ ಮಾಡ್ಕೊ ಬರ್ತೀನಿ, ಇಲ್ಲೇ ಕೂತೀರಿ. ಸರಿ ಸರಿ ಹೋಗಾಯ್ತು. ಏನು ಇಷ್ಟು ಚೆನ್ನಾಗಿ ಕಾಣ್ತೀವಿ ಹೊಸ ಮದುವೆ ಹೆಣ್ಣಂಗೆ.
ನೀನು ಹೊಸ ಮದ್ವೆ ಅಂದ್ರೆ ಹಳೆ ಮದ್ವೆ ಅಣ್ಣ, ನೀವು ಅಷ್ಟೇ.
ಚೆನ್ನಾಗಿ ಕಾಣ್ತಾ ಇದ್ದೀರಿ.
ಹ್ಞೂ ನೋಡು, ಇನ್ಮೇಲೆಲ್ಲ ಪೋಲಿ ಆಟನೇ ಬಿಟ್ಬಿಡ್ಬೇಕು. ಆಗೇನು ಕಂಡವ್ರು ಹೆಡ್ತಿ ಆಗಿದೆ, ಈಗ ನನ್ನ ಹೆಡ್ತಿ ಆಯ್ತಾ? ಇನ್ಮೇಲೆ ನ್ಯಾಯವಾಗಿರ್ಬೇಕು, ಇಲ್ಲ ಅಂದ್ರೆ ಮಾತ್ರ ನಾನು ಇನ್ನೊಂದು ಮಕ್ಕ ತೋರಿಸ್ಬೇಕಾಯ್ತದೆ. ಸರಿಯಾ? ಹೆಂಗಿರ್ಬೇಕು ಗೊತ್ತಾ? ಏನಾಲಿ ಗಾಂಚಲಿ ಗಿಂಚಲಿ ಆಡಿದ್ರೆ ಮಾತ್ರ ಆಮೇಲೆ ಈ ಜವರ ಏನು ಅಂತ ತೋರಿಸ್ಬೇಕಾಯ್ತದೆ. ನಾನು ಕುಟ್ ನಿಯತ್ತಾಗಿರ್ಬೇಕು. ಈಗ ಕಟ್ಕೊಂಡಿರೋ ಗಂಡ ಮೋಸ ಮಾಡ್ದಲ್ಲ, ಹಂಗೇನ ನಾನು ಮೋಸ ಮಾಡಕ್ಕೆ ನೋಡಿದ್ರೆ ಮಾತ್ರ ತುಂಡು ತುಂಡ ಕತ್ತರಿಸಾಕ್ಬಿಡ್ತೀನಿ. ಇಷ್ಟು ದಿವಸನೇ ಬೇರೆ ಲೆಕ್ಕ ಆಗಿತ್ತು, ಈಗಲೇ ಬೇರೆ ಲೆಕ್ಕ. ಈಗ ನಾನು ಹೆಂಡ್ತಿ ನೀನು, ಸರಿಯಾ?
ಆಯ್ತು ಸುಮ್ಕಿರಿ, ನಾನೇನು ಮೋಸ ಮಾಡ್ತಿದ್ನಾ? ನೀವು ಸರಿಯಾಗಿ ಆಡ್ತಾ ಇದ್ದೀರಿ ಬಿಡಿ.
ಅವೆಲ್ಲ ಗೊತ್ತಿಲ್ಲ ಕಣವ, ನಿನ್ನ ಗಂಡಾಗಿರೋದು ಬಿಟ್ಕೊಂಡವನೇ, ಹಿರಿ ಗಂಡ ಆಗಿರೋದಕ್ಕೆ ಬಿಟ್ಟಿರೋದು. ಈಗ ನಾನು ಅಂತವನಲ್ಲ, ಹೊಸಿ ಹುಷಾರಾಗೇ ಇರು ಆಯ್ತಾ? ಚಂಗ್ಲಾಟ ಪಂಗ್ಲಾಟ ಬಿಟ್ಬಿಟ್ಟು ಇನ್ಮೇಲೆ ನ್ಯಾಯವಾಗಿರ್ಬೇಕು ಆಯ್ತಾ?
ಸರಿ ಬಿಡು. ಇನ್ನೊಬ್ರು ಕೂಡ ಚಂದ ಆಟಾಡಕ್ ಹೋಗಿದ್ನಾ? ಆಗ್ಲಿ ನಾನು ಮದ್ವೆಕ್ಕಿಂತ ಮುಂಚೆಗೂ ನಿನ್ ಕಂಡ್ರೆ ನಂಗೆ ಇಷ್ಟ ಅಲ್ವಾ? ನಿನ್ನ ನಾನು ಇಷ್ಟಪಡ್ತಿದ್ದೆ, ನಾನು ನಿನ್ನ ಇಷ್ಟಪಡ್ತಿದ್ದೆ. ನಮ್ಮ ಅವ್ವ ಬಲವಂತ ಮಾಡ್ಬಿಟ್ಲು ಅಂದ್ಬಿಟ್ಟು ಅವನು ಮದ್ವೆ ಅದೇ. ಈಗ ನಿನಗೆ ಮದ್ವೆ ಆಗಿವ ನಾನು. ನನ್ನ ಪ್ರೀತಿಸ್ದವ್ರು ಮೋಸ ಮಾಡ್ಬಾರ್ದು ಅಂದ್ಬಿಟ್ಟು ನಾನು ಏನು ಅನ್ಕೊಬಿಟ್ಟಿದ್ದೀನಿ ನೀನು? ನೀನೇ ನನ್ನ ಗಂಡ ಇನ್ಮೇಲೆ ನಿನ್ನ ಚೆನ್ನಾಗಿ ನೋಡ್ಕೊಂಡು ಮಗಿನ ಚೆನ್ನಾಗಿ ನೋಡ್ಕೊಂಡು ಇದ್ಬಿಡ್ತೀನಿ. ನನಗೆ ಯಾರು ಸವಸನೂ ಬೇಡ. ನೀನೇ ನಿಂಗೆ ಮಾತಾಡಿ ಮದುವೆ ದಿವಸ ಹಿಂಗೆಲ್ಲ ಮಾತಾಡೋ ನನಗೆ ಮನ್ಸು ಯಾಕಿಲ್ವಾ? ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಬಿಡು.
ಎಚ್ಚರಿಕೆ ಕೊಡೋದು ಕೊಡ್ಬೇಕಲ್ಲ, ಅದಕ್ಕೆ ಕೊಡ್ತೇವ್ ನೀ ನ್ಯಾಯವಾಗಿರೋದು ಕಲಿ ಆಯ್ತಾ?
ಆಯ್ತು ಬಿಡ್ತೇವ್ರ, ಅದಕ್ಕೆ ಹಿಂಗೆ ಮಕ ಗಂಟ ಹಾಕೊಂಡಿ ನೀನು.
ಏನು ಜವರಾಗಿವ್ರಂದಿ ಬನ್ನಿ ಹೋಗಿ ಏನು?
ಅಯ್ಯೋ ಆಯ್ತು ಸುಮ್ಕಿರಿ, ಅದಕ್ಕೆ ಹಿಂಗೆ ಮಕನು ನಾಯಿನಾಗ ಮಾಡ್ಕೊಂಡಿರಿ.
ಏನ ನಾಯಿಂದಿಯಾ?
ಅಯ್ಯೋ ಮಾಮೂಲಿ ನಿನ್ಗೆ ಹಂಗ ಅಂತಿದ್ನಲ್ಲ ಯಾವಾಗ್ಲೂ ಹಂಗನ್ಬಿಟ್ಟೆ, ಇದಕ್ಕೆ ಹಿಂಗೆ ಆಡ್ತಾ ಇದೀರಿ.
ಏಯ್ ಏನಂತಿದ್ದೀನಿ ನೀನು? ಅದೇ ಬೇರೆ ಲೆಕ್ಕ ಇದೇ ಬೇರೆ ಲೆಕ್ಕ ಅಂತ ಹೇಳ್ತಾ ಇಲ್ವಾ? ಇನ್ಮೇಲೆ ನಾನು ಹೇಳ್ದಂಗೆ ಕೇಳ್ಕೊಂಡ್ ಬಿದ್ದಿರ್ಬೇಕು ನೀನು. ಹಂಗೆ ಹಿಂಗೆ ಅಂತ ನಿನ್ನ ಸರಿಯಾಗಿ ಮಾಡ್ಬಿಡ್ತೀನಿ ಕೆಲಸ. ತುಂಡ ತುಂಡ ಕತ್ತರಿಸಾಕ್ಬಿಟ್ಟು ಒಳಗೆ ಹಸ್ಬಿಟ್ಟು ನಿಂತೀನಿ. ಹೆಂಗೂ ನಾನು ಬೆಂಗಳೂರು ಬಂದಿನ ಅಂತ ಹೇಳಿರೋದು, ನೀನು ಕೊಟ್ಟು ಕರ್ಕೊಂಡ್ ಬಂದಿನ ಅಂತ ಹೇಳಿಲ್ಲ ಗೊತ್ತಾ?
ಅಯ್ಯೋ ಇದೇ ನಿಂಗೆ ಅಂತ ಇದ್ದೀರಿ ನೀವು? ಮದ್ವೆ ದಿವ್ಸ ಹಿಂಗೆ ಎಲ್ಲ ಮಾತಾಡಿ ನನಗೆ ಮನ್ಸು ನೋವು ಮಾಡ್ತಾ ಇದ್ದೀರಾ ನೀವು. ಬರೀ ಬೈಯೋದೇ ಆಯ್ತು ನೀವು.
ಆಯ್ತು ಸುಮ್ಕಿರು, ಹೇಳೋದು ಹೇಳ್ಬೇಕಲ್ವ, ಎಚ್ಚರಿಕೆ ಕೊಡಬೇಕು. ಕಟ್ಕೊಂಡು ಗಂಡನ ಬಿಟ್ಟು ನಾನು ಕೊಟ್ಟು ಓಡ್ ಬಂದಿರೋಳು ನೀನು, ನಾನು ಬಿಟ್ಟು ಇನ್ನೊಬ್ಬನ ಜೊತೆ ಹೋಯ್ಕಿಲ್ಲ ಅಂತ ಹೆಂಗೆ ಅನ್ಕೊಳ್ಳೋದು ನಾನು? ಅದಕ್ಕೆ ಹೇಳ್ತಾ ಇರೋದು. ಓ ಹೊಳೋದು ಪಳೋದು ಈ ನಾಟಕ ಇವೆಲ್ಲ ನನ್ನ ಹತ್ರ ಇಟ್ಕೊಬೇಡ ನೀನು. ಓ ಏನು ಹೇಳ್ತಾಳೆ ಇವಳು, ಇರೋದು ಹೇಳ್ದೆ, ನಿನ್ನ ಮೇಲೆ ನಂಗೆ ನಂಬಿಕೆ ಇಲ್ಲ, ಅದಕ್ಕೆ ಹೇಳ್ತಾ ಇರೋದು ನಾನು.
ಹಂಗೆಲ್ಲ ಮಾತಾಡಬೇಡಿ, ನನಗೆ ಮನ್ಸು ನೋವಾಯ್ತದೆ.
ಹಾಂ ಹೇಳೋದು ಹೇಳ್ಬೇಕಲ್ವ, ಎಚ್ಚರಿಕೆ ಕೊಡೋದು ಕೊಡಬೇಕು. ಅದಕ್ಕೆ ವರ್ಷ ಕಣ್ಣೀರ ಸಿದ್ಧ ಬಂದ ಆಮೇಲೆ ಎಲ್ಲೋ ಒಡ್ಗಡ್ಬಿಟ್ಟಿದ್ದಾರೆ ಏನೋ ಅನ್ಬೇಕು, ಹಂಗಳ್ತಾ ಇದೆಯಲ್ಲ ಯಾಕೆ?
ಜವರ ನಿನ್ನ ನಾನು ಆಗ್ಲೂ ನಾನು ಇಷ್ಟಪಟ್ಟಿದ್ದಕ್ಕೆ ನೀನು ಕೊಟ್ಟು ಬಂದಿದ್ದು ನಾನು. ನೀನು ಹಿಂಗೆಲ್ಲ ಮಾತಾಡಿ ನಂಗೆ ಮನ್ಸು ನೋಯಿಸ್ಬೇಡ ನೀನು.
ನನಗೂ ಅದಕ್ಕೆ ಕಲೆ, ನಿನ್ನ ಮದುವೆಗಿಂತ ಮುಂಚೆಗೆ ಇಷ್ಟಪಡ್ತಿದ್ದೆ ಅಂದ್ಬಿಟ್ಟೆ ನೀನು ಇನ್ನೊಬ್ರು ಕಟ್ಕೊಂಡಿದ್ರು ಅದು ಲೆಕ್ಕಿಸ್ತಾನೆ. ನಿನ್ನ ಮದುವೆ ಆಗಿರೋದು ನಾನು ಅದಕ್ಕೆಯ, ಸರಿಯಾ? ನಾನು ನಂಬಿಸಿ ಮೋಸ ಮಾಡಬಾರ್ದು, ಇವತ್ತು ನನ್ನಿಂದ ಪ್ರೆಗ್ನೆಂಟ್ ಆಗೋಳೆ ಅಂದ್ಬಿಟ್ಟು ನಿನ್ನ ನಂಬಿಸಿ ಮೋಸ ಮಾಡಬಾರ್ದು ಅಂದ್ಬಿಟ್ಟೆ ಕಟ್ಕೊತಾ ಇರೋದು. ಕಟ್ಕೊಂಡಿರೋ ಗಂಡನಿಗೆ ನಿಯತ್ತಾಗಿರು. ಓ ಹಿರಿ ಗಂಡಂಗೆ ಮೋಸ ಮಾಡ್ದಂಗೆ ನನಗೆ ಮೋಸ ಮಾಡಬೇಡ ಅಷ್ಟೇ ನಾನು ಹೇಳ್ತಾ ಇರೋದು, ಇನ್ನೇನು ಇಲ್ಲ. ಅದಕ್ಕೆ ಹಿಂಗೆ ಉಳೋ ಅಂತ ನೀನು ಕಣ್ಣೀರು ಒರ್ಸ್ಕೋ, ಯಾರು ನೋಡಿದ್ರು ಹೊಡೆದು ಬಿಡ್ ಸಾಯ್ಸಾಕ್ಬಿಟ್ಟು ಅನ್ಕೊಬಿಟ್ಟಾರು, ಸರಿಯಾ? ಯಾರು ಬಿಟ್ಟು ಮಾತಾಡಂಗಿಲ್ಲ ಆಯ್ತಾ?
ಹ್ಞೂ ಸರಿ ಆಯ್ತು.
ಈಗ ನೆಗಾಡು, ಯಾಕೆ ಅಳ್ತಾ ಇದ್ದೀ? ಮದುವೆ ಆದ ಖುಷಿಗೆ ನಗಿದಾನೆ ಬಿಟ್ಟು ಹಿಂಗೆ ಹತ್ಕೊಂಡು ಕೂತ್ಕೊಂಡು ಚಂದ್ವಾ? ನಗಿ ನಗಿ. ಹಾಂ ಸರಿ ಸರಿ, ನಾನು ಅವಳು ಅಂದ್ರೆ ಅಳ್ಬೇಕು, ನಗು ಅಂದ್ರೆ ನಗಬೇಕು. ನಾನು ಹೇಳ್ದಂಗೆ ಕೇಳ್ಕೊಂಡಿರ್ಬೇಕು. ನಾನು ಹಾಕಿದ ಗೆರೆ ದಾಟಿದ್ರೆ ಕಾಲು ಕತ್ತರಿಸ್ಬಿಡ್ತೀನಿ.
ಹ್ಞೂ ಸರಿ ಆಯ್ತು.
<laughs> ಓ ಹೇಳ, ಎಚ್ಚರಾಗೆ ಬೇಕನ ಇದೆ ಕೆಮ್ಮಿಯೇ ಅಲ್ಲ ಕಣ, ಹೊಸ್ದಾಗಿ ಮದುವೆ ಆಗಿದ್ದೀರಿ, ಏನು ಮಕ್ ಮಕ ನೋಡ್ತಾ ನಿಂತ್ಕೊಬಿಟ್ರಲ್ಲ, ಅದಕ್ಕೆ ಜ್ಞಾನ ಇದ್ದದ ಇಲ್ವ ಅಂತ ಟೆಸ್ಟ್ ಮಾಡಿದೆ. ಹಾಂ ಹಾಂ, ಜ್ಞಾನ ಅದೇ ಕತೆ ಹೇಳು. ಸಿಕ್ತಾ ಮನೆ? ಹ್ಞೂ ಹ್ಞೂ ಸಿಕ್ಕದೆ ಮನೆ. ಬನ್ನಿ ಬನ್ನಿ ಹೋಗದ. ಸರಿ, ಎಲ್ಲಿರೋದು ಮನೆ? ಏ ಅತ್ತಾಗೆ ನಡಿ, ಇಲ್ಲೇ ಕಾಣ್ತದೆ. ತೋರ್ಸ್ಕೊಟ್ಬಿಟ್ಟು ಒಂದು 2 ದಿವಸ ಇದ್ಬಿಟ್ಟು ಆಮೇಲೆ ಹೋಯ್ತೀನಂತೆ. ಕರ್ನಾಟಕ ಗಿರ್ನಾರ ಉಣ್ಕೊಂಡು. ಕರ್ನಾರ್ಯ ಎಂತ ಕರ್ನಾರಿ ಮಾಡಲ್ಲ, ದೇವಸ್ಥಾನದ ಮದುವೆ ಆಗ್ಬಿಟ್ಟು ಕರ್ನಾರಿ ಮಾಡಾರ? ಯಾ ಕರ್ನಾರಿ ಮಾಡೋಕ್ಕಿಲ್ಲ, ಏನು ಮಾಡೋಕ್ಕಿಲ್ಲಕಂತೆ. ಏನಾರು ಇದ್ರೆ ಪತ್ರ ಬರೀ ನೀನು, ಸರಿಯಾ? ಹಂಗಲ್ಲಕಲ್ಲ, ಬಂದು ಹೇಳು ಅಂದೆ. ಈಗ ನೋಡು ಪತ್ರ ಬರಿ ಅಂತಿದೆಯಲ್ಲ, ಗಂಡ ಹೆಂಡತಿ ಮಧ್ಯದಲ್ಲಿ ನೀನು ಯಾಕ್ಲ ಪತ್ರ ಬರ್ ತಿಳಿಸ್ಲ ಅದೇನಿರೋದು? ಲೋ ಏನ್ಲ ಇದು, ಮದುವೆ ಮಾಡ್ಕೊಳಗಂಟ ನನ್ನ ಸಪೋರ್ಟ್ ತಗೊಬಿಟ್ಟು ನೀನು ಹಿಂಗಂತಿದೆಯಲ್ಲ. ನೋಡಪ್ಪ, ನಾನು ಯಾರು ನಂಬಕ್ಕಿಲ್ಲ. ಇವತ್ತು ಕಟ್ಕೊಂಡು ಗಂಡನ್ ಮೋಸ ಮಾಡ್ಬಿಟ್ಟು ಇವತ್ತು ನನ್ನ ಜೊತೆ ಬಂದವಳೆ, ನಾನು ಮೋಸ ಮಾಡ್ಬಿಟ್ಟು ನಾಳೆಗೆ ನಿನ್ನ ಜೊತೆ ಹೋಯ್ಕಿಲ್ಲ ಅಂತ ಏನು ಗ್ಯಾರಂಟಿ? ಲೋ ಏನ್ಲ ಹಿಂಗೆ ಮಾತಾಡೋಳ, ಮದುವೆ ದಿಸ್ಲೆ ಬೇಜಾರು ಮಾಡ್ತೀನಿ ನೀನು. ಇರೋದು ಹೇಳ್ಬೇಕಲ್ವಾ, ಇಲ್ಲದೇನು ಹೇಳ್ತಿದ್ದಾನ? ಇರೋದೇ ತಾನು ಹೇಳ್ತಾ ಇರೋದು. ಕಟ್ಕೊಂಡು ಗಂಡ ಮೋಸ ಮಾಡ್ಬಿಟ್ಟು ನನ್ನ ಜೊತೆ ಬಂದವಳು, ನಾಳೆಗೆ ನನಗೆ ಮೋಸ ಮಾಡ್ಬಿಟ್ಟು ನಿನ್ನ ಜೊತೆ ಬರಕಿಲ್ಲ ಅಂತ ಏನು ಗ್ಯಾರಂಟಿ? ಅದಕ್ಕೆ ಕಣಪ್ಪ, ನಾನು ಯಾರನ್ನೂ ನಂಬಕ್ಕಿಲ್ಲ. ನಾನು ಬುದ್ಧಿ ನನ್ನ ಕೈಲಿ ಇರ್ಬೇಕಣಪ್ಪ. ನೀನು ಸರಿ ಅದು ಬಡಿಯದ ಬಿಡ್ಲೆ, ಕಂಡೋರ್ ಇರ್ತೀವಿ ಹೊಡ್ಕೊ ಬಂದ್ಬಿಟ್ಟು ಮದುವೆ ಆಗ್ಬಿಟ್ಟು ಪಾಪ ಹಾಕೊಂಡು ಚೆನ್ನಾಗಿ ನೋಡ್ಕೊಳ್ಳಲ್ಲ. ನೋಡ್ಕೊತೀನಿ ಕಲಲ್ಲ, ನಾನು ಇರ್ತೀನಿ ನೋಡ್ಕೊಳ್ಳ, ನಂಗೆ ಗೊತ್ತಿಲ್ವಾ? ಇದೊಳ್ಳೆ ಸರಿ ಆಯ್ತು, ಅವಳ ಹೊಟ್ಟೆಲಿ ನಾನು ಒಂದು ಕುಡಿ ಬೆಳೀತದೆ ಕಲ, ಅದಕ್ಕೋಸ್ಕರ ತಾನು ನಾನು ಕರ್ಕೊ ಬಂದಿರೋದು. ಇಲ್ಲ ಕಣಪ್ಪ, ನಾನು ಬರೋಕಿಲ್ಲ. ಹೆಂಗೋ ಅವಕ್ಕೂ ಚೆನ್ನಾಗಿ ನೋಡ್ಕೊ, ಸಂಸಾರ ಹಾಳು ಮಾಡ್ಕೊಬೇಡಿ. ಏನೋ ಆಗಿದಾಗೋಯ್ತು. ಬಡ್ಡಿ ಬಡಿಯೋದ ಸರಿ ಇತ್ತಿತ್ತು, ಕುಡ್ಕಾಯಿಸ್ಬಿಟ್ಗಾರ ಮನೇಲಿ ಇರ್ತಿತ್ತಿಲ್ಲ. ಪಾಪ ಅಕ್ಕ ಏನು ಮಾಡೋಳು? ಎಲ್ಲಕ್ಕಿಂತ ಹೆಚ್ಚಾಗಿ ಮದುವೆಕ್ಕಿಂತ ಮುಂಚೆಗೆ ನೀವಿಬ್ಬರು ಪ್ರೀತಿಸ್ತಿದ್ರಿ, ಅದಕ್ಕೋಸ್ಕರ ಬಂದ್ಬಿಟ್ಟದೆ ಅಕ್ಕ. ಅಕ್ಕನಿಗೆ ಏನು ಮಾತಾಡ್ಬಿಡಕ್ಕಲ್ಲ, ಮನ್ಸು ಚುಚ್ಚಿ ಚುಚ್ಚಿ ಮಾತಾಡಿ ಮನ್ಸು ನೋಯಿಸ್ಬಿಡ. ಓ ಸೀದಾ, ನಿನ್ಗೆ ಯಾಕೆ ನಮ್ಮ ಸಂಸಾರ ಸುದ್ದಿ ನಿನ್ಗೆ ಯಾಕ್ಲಾ? ಓ ಇದೇನ್ಲ ನನಗೆ ಹೆಂಗೆ ಅಂತೀಯ ನೀನು ಬಡಿಯದ್ನೇ? ಮತ್ತೆ ಇನ್ನೇನು ಅನ್ಬೇಕು? ನೀನು ಬಂದೆ, ನಿನ್ನ ಕೆಲಸ ಮುಗೀತಿ, ಈಗ ಹೋಗೋದ್ ಕಲಿ. ನಮ್ಮ ಸಂಸಾರದೊಳಗೆ ನೀನೇ ಅವಲ್ಲ ತಲೆ ಕಾಕೆ ಮೂರನೇನು. ಹಾಂ, ನೀನು ಸರಿ ಅದ್ ಬಡ್ಡಿಯದ ಬಿಡ್ಲ. ಮತ್ತೆ ಹೋಗಲ್ಲ ಮನೆ ನೋಡ್ಕೊಲ್ಲ ನೀನು. ಮನೆಗೆಲ್ಲ ನೋಡ್ಬಿಟ್ಟು ನಿನ್ನ ಬಾಡಿಗೆ ಮನೆಗೆಲ್ಲ ನೋಡ್ಬಿಟ್ಟು ನಿಮ್ಗೆ ನೀರ್ಸ್ಬಿಟ್ಟು ಹೋಗಂತ ಹಣೆ ಬರ ನನಗೆಲ್ಲ ಬಂದಿದ್ದು. ಏನಾರು ಮಾಡ್ಕೊಲ್ಲ, ಬಡ್ಡೆ ಅವನು ಯತೆ ಇಲ್ಲ ನೋಡಿ. ಇಲ್ಲಿ ಗಂಟ ಮದುವೆ ಮಾಡ್ಕೊಳ್ಳೋ ಗಂಟ ನನ್ಗೆ ಸಪೋರ್ಟ್ ತಗೊಬಿಟ್ಟು ಈಗ ಹೆಂಗೆ ಬಗಳ್ತಾ ನೋಡು. ಬಲ ಬಲಲ್ಲ ಸಿದಾ ಬಲ, ಇಷ್ಟಕ್ಕೆ ಪಾಪ ಮಾಡ್ಕೊ ಹೋಯ್ತೀಯಲ್ಲ. ಹಲೋ, ನಿಮ್ಮ ಸವಾಸನೇ ಬೇಡ. ಹೋದ್ರು ಹೋಗು ಬಡ್ಡಿ ಐತೆ, ಏನು ಇವನಿದಾನೆ ಬೆಳ್ಕರಿತಿತ್ತು. ನಡಿ ಹೋಗದ.
ಅಲ್ಲ, ನೀವೇನು ಹಿಂಗೆ ಮಾತಾಡೋದು ನೀವು? ಅವ್ನ ಮುಂದ್ಗಡೆ ನನ್ನ ಮಾನ ಮರುದಿನ ಕಳಿತೀರಲ್ಲ ನೀವು.
ಸರಿ ಬಿಡು, ಅದು ಬೇರೆ ಅದೇ ನಿನಗೆ. ನಡಿ ನಡಿ, ಸಂದಾಯ್ತದೆ. ಎಲ್ಲಾರು ಬಾಡಿಗೆ ಮನೆ ಇಸ್ಕೊಂಡು ಮೊದಲು ಹೋಗಿ ಸಟ್ಲಾಕದ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.